Hello hi friends, ಎಲ್ಲರಿಗೂ ನಮಸ್ಕಾರ. ಶ್ರೀ ಸಾಯಿರಾಮ್ ಕಿಚನ್ಗೆ ಸ್ವಾಗತ. ಇವತ್ತು ನೋಡ್ರಿ, ಹೊಸದಾಗಿ ಹೊಸ ಟೈಪ ಹಳೆ ಕಾಲದ ಅಡುಗೆ ಹೆಂಗೆ ಮಾಡೋದು ಅಂಥೇಳಿ ನೋಡ್ಕೊಂಡು. ಹಳೆ ಕಾಲದಾಗ ಮಾಡ್ತಿದ್ರು ಮೂವಾರು ದೋಸೆಗಳು. ಇದು ಆಷಾಢ ದೋಸೆ ಅಂತಾರೆ. ಇದು ಹೆಂಗೆ ಮಾಡೋದು ಅಂಥೇಳಿ ನೋಡ್ಕೊಳ್ಳೋಣ. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಹೋಗ್ರಿ. ಇದು ನೋಡ್ರಿ, ಭಾಳ ಕ್ರಿಸ್ಪಿಯಾಗಿ ಭಾರಿ ಮಸ್ತಾಗಿ ಹಾಕವು. ಇದಕ್ಕೆ ಏನೇನು ಬೇಕಂತ ಹೇಳಿ ನೋಡ್ಕೊಳ್ಳೋಣ್ರಿ.
ಎರಡು ಗ್ಲಾಸ್ ಅಕ್ಕಿ, ಅದಕ್ಕೊಂದು ಜೋಳ ಹಾಕ್ಬೇಕು, ಮೆಂತ್ಯ ಒಂದು ಅರ್ಧ ಸ್ಪೂನು, ಒಂದು ಅರ್ಧ ಬಟ್ಲು ಅಗಸಿ ಬೀಜ, ಒಂದು ಬಟ್ಲು ಉದ್ದಿನಬೇಳೆ, ಒಂದು ಬಟ್ಲು ಕಡಲೆಬೇಳೆ ತೊಗೋಬೇಕು ನೋಡಿರಿ.
ಎಲ್ಲ ಬೇಳೆ ಎಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡು ಗಿರಣಿಗೆ ಹೋಗಿ ಹಿಟ್ಟು ಮಾಡ್ಕೊಂಬಂದೀನಿ ನೋಡಿರಿ. ಭಾಳ ಸಣ್ಣಗೆ ಅಷ್ಟು ಚಂದಾಗೆ ಹಾಕ್ಸ್ಕೊಂಬಂದೀನಿ. ಇದನ್ನು ಎಷ್ಟು ದಿವ್ಸ ಬೇಕಾದಷ್ಟು ಇಟ್ಟರು ನಡಿತೈತೆ ರೀ, ಕೆಡಂಗಿಲ್ಲ ಹಿಟ್ಟು. ನಮ್ಗೆ ಎಷ್ಟು ಬೇಕು ಅಷ್ಟಷ್ಟು ಹಾಕ್ಕೊಂಡು ದೋಸೆಗಳನ್ನ ಮಾಡ್ಕೊಳ್ಳೋದು ನೋಡಿರಿ. ಈಗ ನಾನು ಸ್ವಲ್ಪ ಹಿಟ್ಟು ತೊಗೊಂಡು ಇದನ್ನಿಂದ ಮಾಡ್ಕೊಳ್ಳೋ ದೋಸೆ ಹೆಂಗೆ ಅಂಥೇಳಿ ತಿಳಿಸ್ತೀನಿ ನೋಡಿರಿ. ಈಗ ಸ್ವಲ್ಪ ತೊಗೊಂಡೀನಿ ರೀ ಹಿಟ್ಟು. ಇದಕ್ಕೆ ನೀರು ಹಾಕ್ಕೊಂಡು ಕಲಸ್ಕೊಂಡು ಇಡ್ತೀನಿ. ಅರ್ಧ ತಾಸು ನೆನಿಬೇಕ್ರಿ ಇದು, ಅಂದ್ರೆ ಚಲೋತ್ನಾಗೆ ನೆನಿತೈತಿ. ಸ್ವಲ್ಪ ನೆನೀತಂದ್ರೆ ದೋಸೆಗಳು ಅಗದಿ ಅಷ್ಟು ಮಸ್ತಾಗೆ ಬರ್ತಾವೆ ನೋಡಿರಿ, ಭಾರಿ ಟೇಸ್ಟ್ ಆಕ್ಕವು. ಇದಕ್ಕೆ ಏನೇನು ಹಾಕೋದಂತೇಳಿ ನೋಡ್ಕೊಳ್ಳೋಣ್ರಿ ಈಗ. ಇದೇನದ ಆಷಾಢದೊಳಗೆ ಮಾಡುವಂಥ ದೋಸೆ ರೀ ಇದು. ಇದು ಯಾವಾಗಲೂ ಅವಾಗ ನಮ್ಮ ತಾಯಿಯರ ತಾಯಿ ಅಂದ್ರೆ ನಮ್ಮ ಅಜ್ಜಿಯವರು ಮಾಡಿಕೊಡ್ತಿದ್ರತ್ತ, ನಮ್ಮ ಅವ್ವಾರು ಮಾಡ್ತಿದ್ರು ರೀ. ನಾವು ಏನದ ಹೆಂಗೆ ಹೆಂಗೆ ಮಾಡೋದು ಅಂತೇಳಿ ಕೇಳ್ಕೊಂಡು ನಾನು ಮಾಡ್ಲಕತ್ತೀನಿ ನೋಡಿರಿ. ಭಾಳ ಚಲೋ ಆಕ್ಕವು ದೋಸೆಗಳು, ಮತ್ತು ಅಷ್ಟು ರುಚಿಯಾಗಿರ್ತಾವೆ ರೀ. ಮತ್ತು ತೆವಿಗೆ ಏನು ಹಚ್ಕೊಳಂಗಿಲ್ಲ, ಏನಿಲ್ಲ, ಅಷ್ಟು ಮಸ್ತಾಗಿ ಆಕ್ಕವು. ಈಗ ನೋಡಿರಿ, ರುಚಿಗೆ ತಕ್ಕಷ್ಟು ಒಂದು ಅರ್ಧ ಸ್ಪೂನ್ದಷ್ಟು ಉಪ್ಪು ಹಾಕ್ಕೊಂಡೀನಿ. ನಿಮ್ದು ಟೇಸ್ಟ್ ಅನುಸಾರ ಹಾಕೋರಿ. ಒಂದು ಅರ್ಧ ಸ್ಪೂನ ಜೀರಿಗೆ ಹಾಕೀನಿ ನೋಡಿರಿ. ಒಂದು ಚಿಟಿಕಿ ಸೋಡಾ ಹಾಕ್ಕೊಂಡೀನಿ. ಹಾಕೊಳ್ಳಿದ್ರು ನಡಿತೈತಿ, ಹಾಕೋದಿದ್ರೂ ಕ್ರಿಸ್ಪಿಯಾಗೇ ಬರ್ತಾವೆ ನೋಡಿರಿ. ನಾ ಸ್ವಲ್ಪ ಹಾಕೀನಿ, ಒಂದು ಚಿಟಿಕಿಗಿಂತ ಕಮ್ಮಿನೇ ಹಾಕೋರಿ. ಇದು ಒಮ್ಮೆ ಮಾಡಿ ಟೇಸ್ಟ್ ಮಾಡಿರಿ, ಎಷ್ಟು ಮಸ್ತಾಗೆ ಬರ್ತಾವೆ, ಅಷ್ಟು ರುಚಿ ಹಾಕ ನೋಡಿರಿ. ಹೆಂಗಾದು ಅಂಥೇಳಿ ಕಮೆಂಟ್ ಮಾಡಿರಿ. ಒಮ್ಮೆ ಆದ್ರೂ ಟ್ರೈ ಮಾಡಿರಿ. ಇಂಥ ದೋಸೆಗಳನ್ನ ಮಕ್ಳಿಗೆ ಮಾಡಿಕೊಡ್ಬೇಕು, ಆರೋಗ್ಯಕ್ಕೆ ಚಲೋ ನೋಡಿರಿ. ಅಗಸಿ ಬೀಜ ತಿನ್ಬೇಕಂತ ಹೇಳಿ ಹೇಳ್ತಾರೆ, ಅದಕ್ಕೆ ಇದನ್ನು ಈ ಥರ ಮಾಡಿ ಅದ್ರ ಕೊಟ್ಟರೆ ಇದು ಅಗಸಿ ಹಾಕ್ಯಾರ ಅಂಥೇಳಿ ಗೊತ್ತಾಗಂಗಿಲ್ಲ ನೋಡಿರಿ, ಅಷ್ಟು ಮಸ್ತಾಗೆ ಆಕ್ಕವು. ಅಗಸಿ ಬೀಜ ಅದಾವ ಅಂಥೇಳಿ ಗೊತ್ತಾಗಂಗಿಲ್ಲ, ಹೆಂಗಾರ ಮಾಡ್ರಿ ಅಂತಾರೆ ನೋಡಿರಿ, ಅಷ್ಟು ಮಸ್ತಾಗೆ ಆಕ್ಕವು. ಈಗ ಒಂದು ಅರ್ಧ ಸ್ಪೂನ ಅರ್ಶಿನ ಪುಡಿ ಹಾಕೊಂಡು ನೋಡಿರಿ. ಹಾಕಿ ಮುಚ್ಚಿ ನೆನೆಯಾಕೆ ಇಟ್ಟೀನಿ, ಒಂದು ಅರ್ಧ ತಾಸು ಆಯಿತು. ಈಗೆಲ್ಲ ನೆಂದದ ನೋಡಿರಿ ಚೆಂದಾಗೆ. ನೀವು ಎಷ್ಟು ತಿಳಿ ಮಾಡಿದ್ರೂ ಅಷ್ಟು ಚಂದ ದೋಸೆಗಳು ಬರ್ತಾವೆ ರೀ. ಸಣ್ಣಗೆ ಹೆರ್ಚಿದ್ದ ಕೊತ್ತಂಬರಿ ಹಾಕೀನಿ ನೋಡಿರಿ. ಎಷ್ಟು ಬೇಕಾಷ್ಟು ಹಾಕ್ರಿ ಕೊತ್ತಂಬರಿ, ಹಾಕಿರಿ ಟೇಸ್ಟ್ ಆಕತಿ.
ಹಸಿಮೆಣ್ಸಿನ್ಕಾಯಿ ಜಜ್ಜಿಟ್ಟಿನಿ ನೋಡಿರಿ, ಅದನ್ನು ಹಾಕೋತೀನಿ. ಎಷ್ಟು ಬೇಕು ಅಷ್ಟು ಖಾರ ತಿನ್ನೋರು ಹೆಚ್ಚಿಗೆ ಹಾಕೋರಿ. ಹೆಚ್ಚಿಗೆ ಹಾಕಿದಷ್ಟು ಖಾರ ಸ್ವಲ್ಪ ಹೆಚ್ಚಿಗಾದ್ರೆ ಟೇಸ್ಟ್ ಹಾಕೋ ನೋಡಿರಿ. ಹಸಿಮೆಣ್ಸಿನ್ಕಾಯಿ ಒಂದು ಏಳೆಂಟು ಹಾಕೊಂಡಿನಿ ನಾನು. ಈಗ ಹಂಚು ಕಾಯ್ದೆ ನೋಡಿರಿ. ಈಗ ದೋಸೆಗಳನ್ನ ಹಾಕೊಳ್ಳೋದು. ಹಿಂಗೆ ಹಾಕಿ ಬಿಟ್ಟು ಬಿಡ್ಬೇಕ್ರಿ, ರೌಂಡ್ ಮಾಡ್ಲಿಕ್ಕೆ ಹೋಗ್ಬಾರ್ದು. ಮಾಡಿದ್ರೆ ಸ್ಪೂನಿಗೆ ಹತ್ಕೋತದ್ರಿ, ಅದ್ರ ಸಲುವಾಗಿ ಹಂಗೆ ಬಿಟ್ಬಿಡ್ಬೇಕು. ಎಷ್ಟು ಬೇಕಾದಷ್ಟು ತಿಳು ಹಿಟ್ಟು ಮಾಡಿರಿ, ಅಳಸ್ ಹಿಟ್ಟು ಮಾಡಿ ಹಾಕಿದ್ರು ಹೇಳ್ತಾವೆ ದೋಸೆ ಏಳಂಗಿಲ್ಲತ್ತೇನು ಇದು ಮಾಡಬೇಡ್ರಿ. ಎಷ್ಟು ಬೇಕಾದಷ್ಟು ಅಳಸ್ ಮಾಡಿರಿ ಹಿಟ್ಟು, ಅಷ್ಟು ಚಂದ ದೋಸೆಗಳು ಹೇಳ್ತಾವೆ ನೋಡಿರಿ. ಭಾರಿ ತಿಳುವಾಗೆ ಅಷ್ಟು ಮಸ್ತ್ ಆಕಾವ ನೋಡ್ರಿ ದೋಸೆಗಳು. ಇವು ಆಷಾಢ ಮಾಸದಾಗ ಮಾಡಬೇಕು. ನಮ್ಮ ತಾಯಿಯವ್ರು ಮಾಡಿಕೊಡ್ತಿದ್ರು ರೀ, ನಮ್ಮ ಅಜ್ಜಿಯವ್ರು ಹೇಳ್ತಿದ್ರತ್ತ, ನಮ್ಮ ಅವ್ವಾರು ಮಾಡ್ತಿದ್ರು. ಇದು ಏನದ ಆಷಾಢದೊಳಗೆ ಮಾಡಿ ಕುರ್ನ ಮಕ್ಕಳಿಗೆಲ್ಲ ಇಳಿವಿ ಪ್ರಾಣಿಗಳಿಗೆರೆ ಪಕ್ಷಿಗಳಿಗೆರೆ ಹಾಕ್ತಿದ್ರತ್ತ, ದೋಸೆಗಳು ಹೊಕ್ಕಾವ ಅಂಥೇಳಿ ಅವಾಗ ಇವೆಲ್ಲ ಮಾಡ್ತಿದ್ರು ನೋಡ್ರಿ. ಅದನ್ನು ಹೆಂಗೆ ಮಾಡ್ತಿದ್ದೆ ಅಂಥೇಳಿ ನಮ್ಮ ಅವ್ವಾರು ಕೇಳೋಣ ಹೇಳ್ಯಾರ್ರಿ. ಹಿಂಗೆ ಮಾಡೀನಿ, ಭಾರಿ ಮಸ್ತಾಗಿ ದೋಸೆಗಳು ಬಂದಾವು, ಎಲ್ಲರೂ ಇಷ್ಟಪಟ್ಟಾರ ನೋಡ್ರಿ, ಅಷ್ಟು ಮಸ್ತಾಗಿ ಆಗಿದ್ದು. ನೀವು ಒಮ್ಮೆ ಟ್ರೈ ಮಾಡಿರಿ, ಎಲ್ಲ ಆರೋಗ್ಯಕ್ಕೆ ಭಾಳ ಚಲೋ. ಈ ಥರ ಅಗಸೆ ಬೀಜಗಳು ಈ ಥರ ಹಾಕಿ ನಾವು ತಿನ್ಸಿದೇವು ಅಂದ್ರೆ ಮಕ್ಳಿಗೆ ಕೊರತೂ ಆಗೋದಿಲ್ಲ, ಮತ್ತು ಆರೋಗ್ಯಕ್ಕೂ ಭಾಳ ಚಲೋ ನೋಡ್ರಿ. ಈ ಥರ ದೋಸೆ ಮಾಡಿದ್ರೆ ಇವೇ ದೋಸೆ ಮಾಡು, ಅಕ್ಕಿ ದೋಸೆ ಬೇಡ ಅಂತಾರೆ ನೋಡ್ರಿ ಮಕ್ಕಳು, ಅಷ್ಟು ರುಚಿ ಆಕಾವು, ಭಾರಿ ಮಸ್ತಾಗಿ ಹಾಕಾವ ನೋಡ್ರಿ. ಅಷ್ಟು ಕ್ರಿಸ್ಪಿಯಾಗಿ ತಾವೇ ಹೇಳ್ತಾವೆ ನೋಡ್ರಿ ದೋಸೆ, ಅಷ್ಟು ಮಸ್ತಾಗೆ ಬರ್ತಾವೆ. ಹೀಗೆ ಸಪೋರ್ಟ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಎಲ್ರಿ ಶೇರ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ಹಾಕೋದು ಇಡೋದು ನೋಟಿಫಿಕೇಷನ್ ಸಿಗುತ್ತೆ ನೋಡ್ರಿ. ಇಂಥವೆಲ್ಲ ಮಕ್ಕಳಿಗೆ ಮಾಡಬೇಕು, ಒಮ್ಮೆ ಆದರೂ ಮಾಡಿ ತಿನ್ನಿಸ್ಬೇಕು ನೋಡ್ರಿ. ಅದ್ರ ಟೇಸ್ಟ್ ಏನು ಅನ್ನೋದು ಮಕ್ಕಳಿಗೆ ಗೊತ್ತಾಗಬೇಕಲ್ಲ. ನಮ್ಮ ಮನ್ಯಾಗ ಎಲ್ಲರೂ ಇಷ್ಟಪಟ್ಟು ನೋಡ್ರಿ, ಅಷ್ಟು ರುಚಿಯಾಗ್ಯಾವ ಅಂತ ಹೇಳಾತಿದ್ರು. ಅದು ಹಿಟ್ಟು ಯಾವಾಗಾರ ಹಂಗೆ ಮಾಡ್ಲಿಕ್ಕೆ ಬರ್ತದೆ ರೀ, ಒಮ್ಮೆ ಏನು ಮಾಡಿಡೋದು ಅದು ಒಮ್ಮೆ ಏನು ಕೆಡ್ತದ ಅನ್ನಂಗಿಲ್ಲ, ಏನಿಲ್ಲ. ನಮ್ಗೆ ಎಷ್ಟು ಬೇಕಷ್ಟು ಮಾಡ್ಕೊಂಡ್ರು ನಡಿತೈತೆ ನೋಡ್ರಿ. ನಾ ಹೇಳೋದು ಇದ್ರೊಳಗೆ ಎಷ್ಟೆಷ್ಟು ಹಾಕಿವಲ್ರಿ ಅಷ್ಟು ಹಾಕಿ ಕರೆಕ್ಟಾಗಿ ಹಾಕಿರಿ. ಹಾಕಿ ಬೀಸ್ಕೊಂಬಂದು ಮಾಡ್ರಿ ಒಮ್ಮೆ, ಹೆಂಗಾಯ್ತು ಹೇಳಿ ಕಮೆಂಟ್ ಮಾಡಿರಿ. ಬಟಾಟೆ ಪಲ್ಯ ಜೋಡಿ ಮತ್ತು ಹಸಿಮೆಣ್ಸಿನ್ಕಾಯಿ ಚಟ್ನಿ, ಯಾವುದಾದ್ರೂ ಶೇಂಗಾ ಚಟ್ನಿ, ಯಾವ ಜ ಯಾವ ಜೋಡಿ ತಿಂದ್ರೂ ಅಷ್ಟು ಟೇಸ್ಟ್ ಇರ್ತದೆ ರೀ. ಮತ್ತು ಹಂಗೆ ತಿಂದ್ರೂ ಟೇಸ್ಟ್ ಇರ್ತದೆ. ನಿಮ್ಗೆ ಹೆಂಗೆ ಇಷ್ಟ ಬರ್ತದೆ ಹಂಗೆ ನೋಡಿರಿ. ಕೊಬ್ಬರಿ ಚಟ್ನಿ ಮಾಡ್ಕೊಂಡ್ರು ನಡಿತೈತಿ, ಯಾವ ಬೇಕಾದ್ದು ಮಾಡಿದ್ರೂ ಹೊಂತದ ನೋಡ್ರಿ ಇದು, ಅಷ್ಟು ಮಸ್ತಾಗಿ ಆಕತಿ. ಮುಂದಿನ ವಿಡಿಯೋದಾಗ ಜೋಳದ ಮುದ್ದೆ ಮಾಡೋದು ಹೆಂಗೆ ಅಂಥೇಳಿ ನೋಡ್ಕೊಂಡ್ರಿ. ಅವೆಲ್ಲ ಆರೋಗ್ಯಕ್ಕೆ ಭಾಳ ಚಲೋ. ಆ ಥರ ಹೆಂಗೆ ಮಾಡೋದು, ಉತ್ತರ ಕರ್ನಾಟಕದ ಎಲ್ಲ ರೆಸಿಪಿಗಳು ಅಷ್ಟು ಚಲೋ ಇರ್ತಾವೆ ನೋಡ್ರಿ. ನಮ್ಮದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋರಿ. ನೋಡ್ರಿ, ಎಲ್ಲ ರೆಡಿ ಆದವು ದೋಸೆಗಳು.
ನೋಡ್ರಿ, ಅಷ್ಟು ತೆಳುವಾಗಿ ಅಷ್ಟು ಕ್ರಿಸ್ಪಿಯಾಗಿ ಮ್ಯಾಗ ಅಷ್ಟು ಕ್ರಿಸ್ಪಿ ಇರ್ತಾವೆ ನೋಡ್ರಿ. ಗಟ್ಟಿ ಚಟ್ನಿ, ಕೊಬ್ಬರಿ ಚಟ್ನಿ ಜೋಡಿ ಭಾರಿ ಮಸ್ತ್ ಆಕ್ಕತ್ರಿ. ನಮ್ಮ ಉತ್ತರ ಕರ್ನಾಟಕ ಅಡುಗೆಗಳು ಮಸ್ತಾಗಿರ್ತಾವೆ. ಒಂದಾಗಿಂದ ಒಂದು ಹಾಕ್ತಾ ಇರ್ತೀನಿ ನೋಡಿರಿ. ಹೀಗೆ ಸಪೋರ್ಟ್ ಮಾಡಿರಿ ಎಲ್ಲರೂ, ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋಗ್ರಿ. ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೆ ಶೇರ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಧನ್ಯವಾದ ರೀ.